ನೀವು ಸೋತಿದ್ದೀರಾ? ದಣಿದಿದ್ದೀರಾ? ಜೀವನದಲ್ಲಿ ಎಲ್ಲವೂ ಮುಗಿದಂತೆ ಅನ್ನಿಸುತ್ತಿದೆಯಾ? ಹಾಗಾದರೆ ಈ ಕೃಷ್ಣವಾಣಿ ನಿಮ್ಮಿಗಾಗಿ. ಜೀವನ ಒಂದು ಯುದ್ಧ, ಅದೇ ಕುರುಕ್ಷೇತ್ರದಂತೆ. ಪ್ರತಿದಿನ ಒಂದು ಹೊಸ ಪರೀಕ್ಷೆ, ಪ್ರತಿ ರಾತ್ರಿ ಒಂದು ಹೊಸ ಚಿಂತೆ. ಕೆಲವೊಮ್ಮೆ ಯಶಸ್ಸು ಸಿಗುತ್ತದೆ, ಕೆಲವೊಮ್ಮೆ ವಿಫಲತೆಯ ನೋವು. ಆದರೆ ಶ್ರೀಕೃಷ್ಣ ಹೇಳುತ್ತಾರೆ, ಕರ್ಮ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ. ನಿನಗೆ ಹಕ್ಕು ಇರುವುದು ಕೇವಲ ಕರ್ಮದ ಮೇಲೆ, ಫಲದ ಮೇಲೆ ಅಲ್ಲ. ನೀನು ನಿಷ್ಠೆಯಿಂದ ಪ್ರಯತ್ನಿಸುತ್ತಿದ್ದರೆ ಫಲ ತಡವಾದರೂ ಸಿಗುತ್ತದೆ. ಅರ್ಜುನ ಕೂಡ ಒಂದು ಕ್ಷಣ ದುರ್ಬಲನಾದ. ಅವನ ಕೈಗಳು ಕಂಪಿಸುತ್ತಿದ್ದವು. ಆ ಸಮಯದಲ್ಲಿ ಕೃಷ್ಣ ಹೇಳಿದರು, ದೇಹ ನಾಶವಾಗುವುದು, ಆತ್ಮ ಅಮರ.
ಅರ್ಥ ಏನು? ಸಮಸ್ಯೆಗಳು ಶಾಶ್ವತವಲ್ಲ, ಕತ್ತಲೆ ಸದಾ ಇರದು. ಪ್ರತಿ ರಾತ್ರಿ ನಂತರ ಬೆಳಗ್ಗೆ ಬರುತ್ತದೆ. ಇಂದಿನ ಅರ್ಜುನ ನೀವೇ. ನಿಮ್ಮ ಕುರುಕ್ಷೇತ್ರ ನಿಮ್ಮ ಜೀವನದ ಸಮಸ್ಯೆಗಳು. ಉದ್ಯೋಗದ ಒತ್ತಡ ಇರಬಹುದು, ಹಣದ ಕಷ್ಟ ಇರಬಹುದು, ಜನರ ನಿರ್ಲಕ್ಷ್ಯ ಇರಬಹುದು. ಆದರೆ ಓಡುವುದು ಪರಿಹಾರವಲ್ಲ, ದಿಟ್ಟವಾಗಿ ನಿಲ್ಲುವುದು ಗೆಲುವು. ಜನರು ಮಾತನಾಡುತ್ತಾರೆ, ನಿಂದಿಸುತ್ತಾರೆ, ಆದರೆ ನಿಮ್ಮ ಕೆಲಸ ಮುಂದೆ ಸಾಗುವುದು. ಕೆಲವೊಮ್ಮೆ ದೇವರು ನಿಮ್ಮನ್ನು ನೀವು ಬಯಸದ ದಾರಿಗೆ ಕರೆದೊಯ್ಯುತ್ತಾರೆ, ಆದರೆ ಅದೇ ದಾರಿ ನಿಮ್ಮ ದೊಡ್ಡ ಜಯವಾಗುತ್ತದೆ. ಕಷ್ಟದ ಸಮಯದಲ್ಲಿ ಶಾಂತವಾಗಿರಿ, ಒಳ್ಳೆಯ ಸಮಯದಲ್ಲಿ ವಿನಮ್ರವಾಗಿರಿ. ನಿಮ್ಮ ಮೇಲೆ ನಂಬಿಕೆ ಇಡಿ. ನೀವು ದುರ್ಬಲರಲ್ಲ, ನೀವು ದೇವರ ಅಂಶ. ನಿಮ್ಮೊಳಗೆ ಪ್ರತಿಯೊಂದು ಸಂಕಷ್ಟವನ್ನು ಜಯಿಸುವ ಶಕ್ತಿಯಿದೆ. ನಿಜವಾಗಿಯೂ ಜೀವನದ ಯುದ್ಧವನ್ನು ಗೆಲ್ಲಬೇಕಾದರೆ ಇಂದೇ ಸೋಲನ್ನು ಒಪ್ಪಿಕೊಳ್ಳುವುದನ್ನು ನಿಲ್ಲಿಸಿ. ಕಮೆಂಟ್ನಲ್ಲಿ ಬರೆಯಿರಿ, ಜೈ ಶ್ರೀಕೃಷ್ಣ. ಇಂತಹ ಕೃಷ್ಣವಾಣಿ ಕೇಳಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜಯವು ಅವನದ್ದು, ಯಾರು ಸೋಲಿನ ನಂತರವೂ ಎದ್ದು ನಿಲ್ಲುತ್ತಾರೆ. ಜೈ ಶ್ರೀಕೃಷ್ಣ.